ನೆಲಮಂಗಲ ನಗರಸಭೆ ಚುನಾವಣೆ ಕಾಂಗ್ರೆಸ್ ತೆಕ್ಕೆಗೆ, ಮೈತ್ರಿ ಪಕ್ಷಕ್ಕೆ ಮುಖಭಂಗ. ಕಾಂಗ್ರೆಸ್ ಬೆಂಬಲಿತ ಅಧ್ಯಕ್ಷರಾಗಿ ಎನ್.ಗಣೇಶ್, ಉಪಾಧ್ಯಕ್ಷರಾಗಿ ಆನಂದ್ ಆಯ್ಕೆ.
ನಗರಸಭಾಧ್ಯಕ್ಷರು ಗಣೇಶಣ್ಣಂಗೆ, ಆನಂದ್ ಅಣ್ಣಂಗೆ, ಎಲ್ಲ ಕಾಂಗ್ರೆಸ್ ಸದಸ್ಯರಿಗೆ, ಬೋಲೋ ಕಾಂಗ್ರೆಸ್ ಪಾರ್ಟಿಗೆ.
ನೆಲಮಂಗಲ ನಗರಸಭೆ ಚುನಾವಣೆಯಲ್ಲಿ ಜಿದ್ದಾಜಿದ್ದಿನ ಅಖಾಡ ಏರ್ಪಾಟು ಸಾರ್ವಜನಿಕರಲ್ಲಿ ತೀವ್ರ ಕುತೂಹಲಕ್ಕೆ ಕಾರಣವಾಗಿತ್ತು. ಮೈತ್ರಿ ಪಕ್ಷ ತನ್ನ ಅಸ್ತಿತ್ವ ಉಳಿಸಿಕೊಳ್ಳಲು ಜೆಡಿಎಸ್ನಿಂದ ಸದಸ್ಯರಿಗೆ ವಿಪ್ ಕೂಡ ಜಾರಿ ಮಾಡಿತ್ತು. ಆದರೆ ಇಂದು ನಡೆದ ನೆಲಮಂಗಲ ನಗರಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿ ಎನ್.ಗಣೇಶ್ ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ಆನಂದ್ ಆಯ್ಕೆಯಾಗಿದ್ದಾರೆ. ಬಿಜೆಪಿಯಿಂದ ಜಯಗಳಿಸಿದ್ದ ಎನ್.ಗಣೇಶ್ ಇತ್ತೀಚೆಗೆ ಕಾಂಗ್ರೆಸ್ ಪಕ್ಷ ಸೇರ್ಪಡೆಯಾಗಿದ್ದು, 18 ಮತಗಳಿಂದ ನೆಲಮಂಗಲ ನಗರಸಭೆಯ ಅಧ್ಯಕ್ಷರಾಗಿ ಎನ್.ಗಣೇಶ್ ಹಾಗೂ ಉಪಾಧ್ಯಕ್ಷರಾಗಿ ಆನಂದ್ ಆಯ್ಕೆಯಾಗಿದ್ದಾರೆ. ಎನ್ಡಿಎ ಮೈತ್ರಿಕೂಟಕ್ಕೆ ಭಾರಿ ಮುಖಭಂಗವಾಗಿದ್ದು, ವಿಪ್ ಜಾರಿ ನಡುವೆಯೂ ಕಾಂಗ್ರೆಸ್ ಬೆಂಬಲಿತ ಅಧ್ಯಕ್ಷರಿಗೆ ಜೆಡಿಎಸ್ ಸದಸ್ಯರು ಮತದಾನ ಮಾಡಿರುವುದು ಮೈತ್ರಿಕೂಟಕ್ಕೆ ಬಿಗ್ ಶಾಕ್ ಕೊಟ್ಟಿದ್ದಾರೆ.
ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರಾದಂಥ BM ಕಾಂತಣ್ಣವರ ನೇತೃತ್ವದಲ್ಲಿ ಎಲ್ಲ ನಮ್ಮ ನಗರಸಭೆಯ 18 ಸದಸ್ಯರುಗಳು ಗಣೇಶ್ ಅವರ ಪರವಾಗಿ ಅಧ್ಯಕ್ಷರಿಗೆ, ಆನಂದ್ರವರ ಪರವಾಗಿ ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದಂಥ ಚುನಾವಣೆಯಲ್ಲಿ ಬೆಂಬಲವನ್ನು ಸೂಚಿಸುವುದರಿಂದ ಇವತ್ತು ಕಾಂಗ್ರೆಸ್ ಪಕ್ಷದ ಒಂದು ತೆಕ್ಕೆಗೆ ನೆಲಮಂಗಲ ನಗರಸಭೆ ಬಂದಿರತಕ್ಕಂಥದ್ದು ಬಹಳ ಸಂತಸವಾಗಿರ್ತಕ್ಕಂಥ ವಿಚಾರ. ಈ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಗಣೇಶ್ ರವರು ಮತ್ತು ಉಪಾಧ್ಯಕ್ಷರಾಗಿ ಆನಂದ್ರವರು ವಿಜಯಶಾಲಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರಿಬ್ಬರಿಗೂ ನಾನು ಬಹಳ ಹೃದಯಸ್ಪರ್ಶಿಯಾಗಿ ಅಭಿನಂದಿಸ್ತೇನೆ. ಜೊತೆಗೆ ಅದಕ್ಕೆ ಸಹಕಾರ ಕೊಟ್ಟಂಥ ಎಲ್ಲ ನಗರಸಭೆಯ ಸದಸ್ಯರುಗಳಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಮತ್ತು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಇವರ ಆಡಳಿತದ ಅವಧಿಯಲ್ಲಿ ನೆಲಮಂಗಲ ನಗರಸಭೆ ಸಮಸ್ತವಾಗಿ ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲಿಕ್ಕೆ ಮತ್ತು ಈ ನಗರಸಭೆ ವ್ಯಾಪ್ತಿಯ ಎಲ್ಲ ಸಾರ್ವಜನಿಕರಿಗೆ ಕಷ್ಟ ಸುಖಗಳಲ್ಲಿ ದುಡಿಬೇಕು ಅಂತಕ್ಕಂಥದ್ದನ್ನು ಈ ಮೂಲಕ ನಾನು ಮಾಧ್ಯಮದ ಮುಖೇನ ಅವರಿಗೆ ತಿಳಿಸಲಿಕ್ಕೆ ಬಯಸ್ತೇನೆ.
ಸರ್, ವಿಪ್ ಜಾರಿ ಕೂಡ ಮಾಡಿ ದೊಡ್ಡ ಹೈಡ್ರಾ.
ಯಾವ ರೀತಿ ನಿಲ್ತೀರಿ?
ಇವತ್ತು ಏನೋ ಅವರೇನು ಕಾಂಗ್ರೆಸ್ ಇರಲಿಲ್ಲ, ಅವರು ಕಾಂಗ್ರೆಸ್ ಪಕ್ಷಕ್ಕೆ ಪಾದಾರ್ಪಣೆ ಮಾಡಿ 2 ವರ್ಷ ಆಗಿದೆ. ಇವತ್ತು ಅವರು ವಿಪ್ಪನ್ನ ಉಲ್ಲಂಘನೆ, ಅವರು ಬಹಳ ಆತ್ಮವಿಶ್ವಾಸದಿಂದ ನಮ್ಮ ಜೊತೆಯಲ್ಲಿದ್ದಾರೆ. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ನಾವು ಗಣೇಶಣ್ಣವ್ರನ್ನ ಮತ್ತು ಆನಂದ್ ಅವ್ರನ್ನ ಕಣಕ್ಕಿಳಿಸಿದ್ದು. ಅವರು ವಿಪ್ಪು ಜಾರಿ ಮಾಡಿ ಕಾನೂನು ಹೋರಾಟ ಮಾಡಿದ್ರೆ ಅದಕ್ಕೆ ತಕ್ಕಂತೆ ನಾವು ಕಾನೂನಿನ ಹೋರಾಟ ಮಾಡಲಿಕ್ಕೆ ನಾವು ಸಿದ್ಧರಿದ್ದೀವಿ.
ಶಾಸಕರು ನಮ್ಗೆ ಸಿಕ್ಕಿದ್ದಾರೆ. ಜನಪ್ರಿಯ ಶಾಸಕರು ಈ ಸಾರಿ ಬಜೆಟ್ನಲ್ಲಿ ಒಳಚರಂಡಿ ಮತ್ತು ಕುಡಿಯುವ ನೀರಿನ ವ್ಯವಸ್ಥೆಗೆ ನಾವು ಅನುದಾನ ಇಡಿಸ್ತೀನಿ ಅಂತ ಹೇಳಿ ನಮ್ಗೆ ತುಂಬ ಹೃದಯ ಆಶ್ವಾಸನೆ ಕೊಟ್ಟಿದ್ದಾರೆ. ಹಾಗೆ ನೆಲಮಂಗಲಕ್ಕೆ ಏನಿಲ್ಲ ಅಂದ್ರೂ 150 ಕೋಟಿ ರಾಜ್ಯ ಸರ್ಕಾರದಿಂದ ಅನುದಾನ ತಂದು ನಮ್ಮ ನೆಲಮಂಗಲ ನಗರಸಭೆಯ ನಿಧಿಯಿಂದ ನಾವು ಅಭಿವೃದ್ಧಿ ಕಾರ್ಯಗಳನ್ನ ಕೈಗೊಳ್ತೀವಿ, ಸಾಮಾಜಿಕ ಅಭಿವೃದ್ಧಿ ಕಾರ್ಯಗಳನ್ನ ಕೈಗೊಳ್ತೀವಿ, ಸ್ವಚ್ಛತೆ ಬಗ್ಗೆ ಆದ್ಯತೆ ಕೊಡ್ತೀವಿ, ಚರಂಡಿಗಳು ಸ್ವಚ್ಛತೆ ಬಗ್ಗೆ ಆದ್ಯತೆ ಕೊಡ್ತೀವಿ ಹಾಗೂ ಲೈಟ್ಗಳ ಬಗ್ಗೆ ಆದ್ಯತೆ ಕೊಡ್ತೀವಿ, ಕುಡಿಯೋ ನೀರಿನ ನೈರ್ಮಲ್ಯದ ಬಗ್ಗೆ ನಾವು ಆದ್ಯತೆ ಕೊಟ್ಟು ಈ ಸಾರ್ವಜನಿಕರಿಗೆ ಉತ್ತಮವಾದ ಸೇವೆಯನ್ನು ಈ ಒಂದು ಸಂದರ್ಭದಲ್ಲಿ ಸಲ್ಲಿಸ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಏನ್ ಬೇಕಾದ್ರೂ ಆಗ್ಬೋದು. ನಾನಂತೂ ಆತ್ಮಪೂರ್ವಕವಾಗಿ ನಮ್ಮ ಜನಪ್ರಿಯ ಶಾಸಕರ ನಡೆ ಮತ್ತು ಅವರ ಒಂದು ಏನು ಅಭಿವೃದ್ಧಿ ಕಾರ್ಯಗಳನ್ನು ಮೆಚ್ಚಿ ಅವ್ರನ್ನ ಅಭಿವೃದ್ಧಿ ಅಧಿಕಾರರು ಅಂತ ನಾವು ಅವ್ರನ್ನ ಒಬ್ಬ ಲೀಡರ್ ಅಂತ ನಾವು ತೀರ್ಮಾನ ಮಾಡಿ ನಾವು ಅವ್ರ ಹಿಂದೆ ಇದ್ದೀವಿ. ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಗಳಿಗೆ ನಾವು ಬದ್ಧರಿದ್ದೀವಿ. ನಾವು ಎನ್ ಶ್ರೀನಿವಾಸ್ ಅವರ ಏನ್ ಹೇಳ್ತಾರೋ ಅದನ್ನ ಕೇಳಕ್ ನಾವು ತಯಾರಿದ್ದೀವಿ. ನೆಲಮಂಗಲ ನಗರಸಭೆ ಅಭಿವೃದ್ಧಿ ಕೊಂಡೊಯ್ತೀವಿ ಅಂತ ಇದೊಂದು ಸಂದರ್ಭದಲ್ಲಿ ಘಂಟಾಘೋಷವಾಗಿ ಹೇಳಕ್ ಇಷ್ಟಪಡ್ತೀವಿ.